ಹಿರೇಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಅಕ್ರಮ ಗಣಿಗಾರಿಕೆ, ಲೇಔಟ್ ಹೆಸರಿನಲ್ಲಿ ನಡೆಯುತ್ತಿದೆಯಾ ಕಲ್ಲು ಗಣಿಗಾರಿಕೆ? ಭೀಮಾ ಆರ್ಮಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಆರೋಪ. ಲೇಔಟ್ನಲ್ಲಿ ದೊರೆತ ಖನಿಜವನ್ನ ಅಕ್ರಮವಾಗಿ ಮಾರಾಟಕ್ಕೆ ಮುಂದಾಗಿದ್ದಾರೆ ಲೇಔಟ್ ಮಾಲೀಕ. ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಗೆ ಕರೆ ಮಾಡಿ ಕೇಳಿದ್ರೆ ಯಾವುದೂ ನಡೆದಿಲ್ಲ ಅಂತ ಉಡಾಫೆ ಉತ್ತರ. ಭೀಮಾ ಆರ್ಮಿ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಕಡಿವಾಣ ಹಾಕದೆ ಹೋದ್ರೆ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ಧರಣಿ.
ಎಲ್ಲರಿಗೂ ಜೈ ಭೀಮ್. ಆ, ಇವತ್ತು ಊರ್ಡಿಗೆರೆ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು, ಇನ್ಕ್ಯಾಪ್ ಅಂತ ಹೇಳಿ ಒಂದು ಫ್ಯಾಕ್ಟ್ರಿ ಇದೆ. ಆಮೇಲೆ ಟಿ ವಿ ಎಸ್ ಫ್ಯಾಕ್ಟ್ರಿ ಇದೆ. ಇಲ್ಲಿ ಇಲ್ಲಿ ಒಂದು ಹದಿನೈದು ಇಪ್ಪತ್ತು ಎಕರೆ ಒಂದು ಲೇಔಟ್ ಮಾಡ್ತಿದ್ದಾರೆ. ಇಲ್ಲಿ ಗಣಿಗಾರಿಕೆ ಆಗ್ತಿದೆಯಾ ಅಥವಾ ಲೇಔಟ್ ಆಗ್ತಿದೆಯೋ ಗೊತ್ತಾಗ್ತಿಲ್ಲ ನನಗೆ. ಇಲ್ಲಿ ಗಣಿಗಾರಿಕೆ ಥರ ಕಾಣಿಸ್ತಿದೆ. ಏನು ಬ್ಲಾಸ್ಟಿಂಗ್ ಎಲ್ಲ ಮಾಡ್ತಾವ್ರೆ ಇಲ್ಲಿ ಲೋಕಲ್ ಅವರೆಲ್ಲ. ನನಗೊಂದು ಸ್ವಲ್ಪ ನಮ್ಮ ಸಂಘಟನೆ ಕಂಪ್ಲೇಂಟ್ ಮಾಡಿರೋಣ, ಹಿಂಗೆಲ್ಲ ಬ್ಲಾಸ್ಟಿಂಗ್ ಆಗ್ತಿದೆ ಏನು ಪರ್ಮಿಷನ್ ಅಂತ. ಮೈನ್ಸ್ನವ್ರು ಕೇಳಿ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಧಿಕಾರಿಗಳು. ಅವ್ರೇನು ಭ್ರಷ್ಟಾಚಾರದಲ್ಲಿ ಅವರು ಇನ್ವಾಲ್ವ್ ಆಗಿದ್ದಾರೆ ಏನೋ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಇಲ್ಲಿ ನೋಡಿದ್ರೆ ಮೂಮೆಂಟ್, ನಾನು ಇವತ್ತು ಫೋನ್ ಮಾಡಿದೆ ಮೈನ್ಸ್ನವ್ರಿಗೆ, ಅವ್ರಿಗೆ ಮಾಡಿರೋನು ಅವರು ಏನು ಹೇಳ್ತಾರೆ ಅಂದ್ರೆ, ಇಲ್ಲ ಸರ್ ನನ್ನ ಗಮನಕ್ಕೆ ಬಂದಿಲ್ಲ ಅಂತಾರೆ. ಇದು ಮೂರ್ನಾಲ್ಕು ತಿಂಗಳಿಂದ ನಡೀತಾ ಇದೆಯಂತೆ. ಅದಕ್ಕೆ ದಯವಿಟ್ಟು ನೋಡ್ರಿ, ಇಲ್ಲೆಲ್ಲ ನಡೀತಿರೋ ನಡೀತಿರೋ ಅಂಥದ್ದು ಇಲ್ಲಿ ಗಣಿಗಾರಿಕೆ ಥರ ಆಗಿದೆ. ಇಲ್ಲಿ ಕ್ರಷರ್ಗಳು ಎಲ್ಲ ನಡೀತದಲ್ಲ, ಆ ಥರ ಗಣಿಗಾರಿಕೆ ಥರ ಇದೆ. ದಯವಿಟ್ಟು ಕೂಡಲೇ ಕ್ರಮ ತಗೊಬೇಕು ಇದನ್ನ. ಇದು ಕಾನೂನು ರೀತಿ ಕಾನೂನು ಬಾಹಿರವಾಗಿ ಮಾಡ್ತಿದ್ದಾರೆ. ಆಮೇಲೆ ಅದಲ್ದಲೆ ಇದು ಈ ಬೋರ್ಡರ್ಸ್ಗಳನ್ನೆಲ್ಲ ಮಾರ್ಕಂತ ಇದಾರಂತೆ. ಬೋರ್ಡರ್ಸ್ಗಳನ್ನ ದುಡ್ಡುಗೋಸ್ಕರ ಮಾರ್ಕಂತ ಇದಾರಂತೆ. ಅದು ನನಗೇನು ವಿಡಿಯೋ ಕ್ಲಿಪ್ ಸಿಕ್ಕಿಲ್ಲ, ವಿಡಿಯೋ ಕ್ಲಿಪ್ ಸಿಗಬೇಕಿತ್ತು. ಇವತ್ತು ನಾನು ಇಲ್ಲಿಗೆ ಬಂದಿದ್ದೆ, ಎಂಟ್ರ್ ಆಗಿರೋದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಡಿ ಸಿ ಆಗಿರ್ಬೋದು, ದಯವಿಟ್ಟು ಕೂಡಲೇ ಕ್ರಮ ಕೈಗೊಳ್ಬೇಕು. ಇಲ್ಲಾಂದ್ರೆ ನಾಳೆಯಿಂದ ಇದೇ ನಮ್ಮ ಈರಳ್ಳಿ ಪಂಚಾಯತಿ ಮುಂದೆ ನಾನು ಪ್ರೊಟೆಸ್ಟ್ ಕೂಕಂತ ಇದ್ದೀನಿ. ನಮ್ಮ ಸಂಘಟನೆಯಿಂದ, ಭೀಮ್ ಆರ್ಮಿ ಸಂಘಟನೆ ಇಂದ ನಾನು ನಮ್ಮ ಪದಾಧಿಕಾರಿಗಳ ಜೊತೆ, ಆಮೇಲೆ ಇಲ್ಲಿ ಲೋಕಲ್ ಅವರು ಜೊತೆ ನಾನು ಪ್ರೊಟೆಸ್ಟ್ ಕೂಕಂತ ಇದ್ದೀನಿ. ಜೈ ಭೀಮ್.